mandya ತಾವರೆಗೆರೆ ರಸ್ತೆ ಅಧೋಗತಿ. ಪೂಜೆ ಮಾಡಿ ಹಲವಾರು ದಿನ ಆದರೂ ಕಾಮಗಾರಿನೇ ನಡೆಯುತ್ತಿಲ್ಲ. ಹಳ್ಳ ಕೊಳ್ಳ ಮತ್ತು ಧೂಳಿನಿಂದ ತುಂಬಿ ತುಳುಕ್ತಿದೆ mandya ತಾವರೆಗೆರೆ ರಸ್ತೆ.
ಸುಮಾರು ಇಪ್ಪತ್ತು ವರ್ಷದಿಂದ ಇದೇ ರೀತಿ ಇದೆ.
ನೋಡಿ, ನಾವೇನ್ ನಿಂತಿದೀವಲ್ಲ, ಇದು ಮಂಡ್ಯದ ತಾವರೆಗೆರೆ ರಸ್ತೆ. ಸುಮಾರು ವರ್ಷಗಳಿಂದ ಇಲ್ಲಿರೋ ಸ್ಥಳೀಯರು ಹೇಳ್ತಾರೆ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಜನ ಇದೇ ಧೂಳಿನಲ್ಲಿ, ಇದೇ ಕಲ್ಲು, ಇದೇ ಮಣ್ಣಿನಲ್ಲಿ, ಇದೇ ಇದರಲ್ಲಿ ಸಾವಿರಾರು ದಿನಕ್ಕೆ ಸಾವಿರಾರು ಗಾಡಿ ಓಡಾಡುತ್ತೆ, ಸಾವಿರಾರು ಜನ ಓಡಾಡ್ತಾರೆ, ಸ್ಕೂಲ್ ಬಸ್ಗಳು ಓಡಾಡುತ್ತೆ, ಎಷ್ಟೊಂದು ಹಳ್ಳಿಗಳ ಬಸ್ಗಳು ಬರುತ್ತೆ ಈ ಕಡೆ, ಸಾಕಷ್ಟು ಕಾರು, ಬಸ್ಸು, ಸಾಕಷ್ಟು ವಾಹನಗಳು. ನಾವೇನ್ ಹಿಂಗ್ ನಿಂತಿದ್ರು ನಾವು ನೋಡ್ತಾ ಇದೀವಿ ನೋಡಿ, ಈಗ ಮಂಡ್ಯದ ಒಂದು ಶಾಲೆ ವಾಹನ ಸಹ ಇದೇ ರೋಡಲ್ಲಿ ಓಡಾಡ್ತಿದೆ. ಇಷ್ಟು ಇಷ್ಟು ಬ್ಯುಸಿಯಾಗಿರುವಂಥ ಒಂದು ರೋಡು ಇಪ್ಪತ್ತು ವರ್ಷದಿಂದ ಕೆಲಸ ಆಗಿಲ್ಲ, ಹಾಳಾಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಇಲ್ಲಿ ಇರುವಂಥ ಜನರುಗಳಿಗೆ ತೊಂದರೆ ಆಗ್ತಾ ಇದೆ. ಇದು mandya ನಗರದ ಇಪ್ಪತ್ತೈದು ಮತ್ತು ಇಪ್ಪತ್ತೇಳನೇ ವಾರ್ಡಿಗೆ ಸೇರ ಸಂಬಂಧಪಟ್ಟಂತ ಈ ಒಂದು ರಸ್ತೆ ಇದು. ಇಲ್ಲಿರುವಂಥ ನಗರಸಭೆ ಸದಸ್ಯರುಗಳು ಏನ್ ಮಾಡ್ತಾ ಇದ್ದೀರಿ ಸರಿ? ಇದಕ್ಕೆ ಇದಕ್ಕೆ ಒಂದು ಗುದ್ಲಿ ಪೂಜೆನೂ ಸಹ ಮಾಡಿ ಎಷ್ಟೋ ದಿನಗಳಾದ್ರೂ ಗುದ್ಲಿ ಪೂಜೆ ಆದ ನಂತರ ಕೆಲಸ ಮಾಡ್ಬೋದಾಯ್ತು. ಕೇಳಿದ್ರೆ ಚುನಾವಣೆ ಒಂದು ಕಾರಣವನ್ನ ಹೇಳ್ತೀರಿ, ಆಯ್ತಾ? ಎಷ್ಟು ದಿನಗಳು ಬೇಕು ಇನ್ನು ನಿಮ್ಗೆ ಈ ಒಂದು ರಸ್ತೆನ ಸರಿಪಡಿಸಿ ಜನರಿಗೆ ಒಂದು ನೆಮ್ಮದಿಯಾಗಿ ಅವ್ರ ಗಾಡಿಗಳನ್ನ ಚಲಾಯಿಸಿ ಅವ್ರ ನೆಮ್ಮದಿಯಾಗಿ ಶಾಲೆಗಳಿಗೆ ಹೋಗಿ ಅವರು ಅವ್ರ ಕೆಲಸ ಕಾರ್ಯಗಳನ್ನ ನೋಡ್ಲಿಕ್ಕೆ? ಇಲ್ಲಿರೋ ಸಾಕಷ್ಟು ಅಂಗಡಿಗಳು ಹೇಳ್ತಾರೆ, ಧೂಳಿನಿಂದ ಪದಾರ್ಥಗಳು, ಆಹಾರಗಳು ಎಲ್ಲ ಸಂಪೂರ್ಣ ದಿನ ಹಾಳಾಗ್ತಾ ಇರುತ್ತೆ ಸರ್, ದಿನ ಇದರಿಂದ ನಾವು ತುಂಬಾ ನಷ್ಟಗೊಳ್ತಾ ಇದೀವಿ ಅಂತ. ಪಿ ಡಬ್ಲ್ಯೂಗೆ ಸೇರಿದಂತ ಈ ಒಂದು ಜಾಗವನ್ನ ನಗರಸಭೆ ಸದಸ್ಯರು ಯಾವ ನಿಟ್ಟಿನಲ್ಲಿ ನೀವು ಇದನ್ನ ಸರಿ ಮಾಡ್ತೀರಿ? ಜನ ಯಾಕಂದ್ರೆ ನಿಮ್ನೆ ಕೇಳೋದು, ನೀವೇ ಗೆದ್ದಿರೋದಿಲ್ಲಿ, ಆಯ್ತಲ್ಲ? ಬನ್ನಿ, ಇಲ್ಲಿರುವಂತ ಸ್ಥಳೀಯರು, ಈ ಈ ಸುತ್ತಮುತ್ತ ಇರುವಂತ ಜನ ಈ ರಸ್ತೆ ಬಗ್ಗೆ ಮತ್ತು ಈ ಒಂದು ವ್ಯವಸ್ಥೆಯ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ರೋಡು ಸ್ವಲ್ಪ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯ್ತು ತಾರಾಕಿ, ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷದಿಂದ ಈಚೆಗೆ ಎಲ್ಲ ಹಳ್ಳ ಕುಳ್ಳಿ ಕುಳ್ಳಿ ಗುಂಡಿಗಳು, ಯಾರು ಕೇಳೋದಿಲ್ಲ, ಹೇಳೋದಕ್ಕಿಲ್ಲ. ಓಡಾಡ್ ಮಾತ್ರ ಲಕ್ಷಾಂತರ ವೆಹಿಕಲ್ಗಳು ಓಡಾಡ್ತವೆ, ಒಳ್ಳೊಳ್ಳೆ ರಾಜಕಾರಣಿಗಳು ಓಡಾಡ್ತಾರೆ. ಆದ್ರೆ ಕಣ್ಣಿದ್ದು ಕುಳ್ರಾಗವ್ರೆ.
ಯಾರು ಕೌನ್ಸಿಲರ್ಗಳು ಇಲ್ಲ, ಯಾರು ಇವರು ಇಲ್ಲ, ಲೀಡರ್ಗಳು ಇಲ್ಲ.
ಹೋದ ಸಲ ಬಂದು ಪೂಜೆ ಮಾಡ್ಬಿಟ್ಟು ಹೋದ್ರು ರೋಡ್ಗೆ ಮಾಡಿಸ್ತೀವಿ ಅಂತ. ಎಲೆಕ್ಷನ್ ಬಂದು ಸುಮ್ಮನೆ ಆಗ್ಬಿಟ್ರು.
ಧೂಳು ಜಾಸ್ತಿ, ಫುಲ್ಲು ವೆಹಿಕಲ್ ಓಡಾಡ್ತದೆ, ಧೂಳು ಜಾಸ್ತಿ, ಆಮೇಲೆ ರೋಡಿಂದ ತೊಂದರೆ ಇದೆ.
ಮಳೆ ಬಂದ್ರೆ ಎಲ್ಲ ನೀರಲ್ಲಿ ನಿಂತ್ಕೊತದೆ, ಹಳ್ಳ ಕೊಳ್ಳ ಎಲ್ಲ ತುಂಬ ಇದಾಯ್ತದೆ. ಏನ್ ಹೇಳಿದ್ರು ಅವ್ರು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ತಾನೆ ಅವರು. ಎಲ್ಲ ಬಂದವರೆಲ್ಲ ಈ ಕಡೆ ಆ ಕಡೆ ಮಳೆ ಬಂದಾಗ ಗಾಡಿ ಫಾಸ್ಟ್ ಆಗಿ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಕೌನ್ಸಿಲರ್ಗೆ ಹೇಳಿದ್ರೆ ಕೌನ್ಸಿಲರ್ ಸಿಕ್ಕಿದ್ರಲ್ವಾ ಹೇಳೋದು.
ಏನ್ ಮಾಡೋದು, ಯಾರು ಕಂಪ್ಲೇಂಟ್ ಕೊಡ್ತಾ ಇಲ್ಲ. ಇಲ್ಲಿ ಕೊಟ್ಟರು ಅವ್ರು ಸರಿಯಾಗಿ ಬಂದ್ ಮಾಡ್ತಾ ಇಲ್ಲ. ಅಲ್ಲಲ್ಲೇ ಪ್ಯಾಚ್ ಮಾಡ್ತಾರೆ, ಯಾವ್ದಾದ್ರು ಮಣ್ಣು ತಗೊಂಬಂದ್ ಪ್ಯಾಚ್ ಮಾಡ್ತಾರೆ ಅಷ್ಟೇ.
ಕಂಪ್ಲೇಂಟ್ ಮಾಡಿದ್ರು ಯಾರು ಬರ್ತಾನೆ ಇಲ್ವಲ್ಲ, ಯಾರು ಕೌನ್ಸಿಲರ್ಗಳು ಸರಿ ಇಲ್ಲ.